ನಮಸ್ಕಾರಗಳು. ಇವತ್ತು ನನ್ನ ಸಂಗೀತದ ಒಂದು ನೂರ ಅರವತ್ತನೇ ಎಪಿಸೋಡ್ನಲ್ಲಿ ಪಂಡಿತ್ ಓಂಕಾರನಾಥ್ ಠಾಕೂರ್ ಅವರ ಜೀವನ ಚರಿತ್ರೆಯನ್ನು ಸಂಕ್ಷಿಪ್ತದಲ್ಲಿ ಮಾತನಾಡುತ್ತೇನೆ. ಹದಿನೆಂಟುನೂರ ತೊಂಬತ್ತೇಳು ಮತ್ತು ಹತ್ತೊಂಬತ್ತು ನೂರ ಅರವತ್ತೇಳು ಈ ಅವಧಿಯಲ್ಲಿ ಪಂಡಿತ್ ಓಂಕಾರನಾಥ್ ಠಾಕೂರ್ ಅವರು ಇದ್ದರು. ಇದು ಅವರ ಜೀವಿತ ಕಾಲ. ಪಂಡಿತ್ ಓಂಕಾರನಾಥ್ ಠಾಕೂರ್ ಅವರ ತಂದೆ ಹೆಸರು ಗೌರಿಶಂಕರ್ ಠಾಕೂರ್, ತಾಯಿ ಹೆಸರು ಜವೇರಬಾ. ಇವರಿಗೆ ಐದು ಮಂದಿ ಪುತ್ರರು. ಈ ಐದು ಮಂದಿ ಒಳಗೆ ನಾಲ್ಕನೇ ಪುತ್ರನಾಗಿ ಗುಜರಾತ್ ರಾಜ್ಯದ ಬಡೋದಾ ಎಂಬ ಜಿಲ್ಲೆಯ ಜ ಜಹಾಜ್ ಜಹಾಜ್ ಎಂಬ ಊರಿನಲ್ಲಿ ದಿನಾಂಕ ಇಪ್ಪತ್ನಾಲ್ಕು ಜೂನ್ ಹದಿನೆಂಟುನೂರ ತೊಂಬತ್ತೇಳರಲ್ಲಿ ಪಂಡಿತ್ ಓಂಕಾರನಾಥ್ ಠಾಕೂರ್ ಅವರು ಜನಿಸಿದರು. ಪಂಡಿತ್ ಓಂಕಾರನಾಥ್ ಠಾಕೂರ್ ಅವರು ಹದಿನೆಂಟು ಹತ್ತೊಂಬತ್ತನೇ ಶತಮಾನದಲ್ಲಿ ಇದ್ದವರು. ಪಂಡಿತ್ ಓಂಕಾರನಾಥ್ ಠಾಕೂರ್ ಅವರ ಗುರುಗಳ ಹೆಸರು ಪಂಡಿತ್ ವಿಷ್ಣು ದಿಗಂಬರ್ ಪಲುಸ್ಕರ್. ಪಂಡಿತ್ ವಿಷ್ಣು ದಿಗಂಬರ್ ಪಲುಸ್ಕರ್ ಅವರು ಗ್ವಾಲಿಯರ್ ಘರಾನೆಗೆ ಸಂಬಂಧಪಟ್ಟವರು. ಅವರ ಶಿಷ್ಯರಾದ ಪಂಡಿತ್ ಓಂಕಾರನಾಥ್ ಠಾಕೂರ್ ಅವರು ಕೂಡ ಗ್ವಾಲಿಯರ್ ಘರಾನೆಗೆ ಸಂಬಂಧಪಟ್ಟವರು. ಸಂಗೀತ ಜಗತ್ತಿನ ವಿಶ್ವವಿಖ್ಯಾತಿ ಸಂಗೀತಗಾರರಲ್ಲಿ ಪಂಡಿತ್ ಓಂಕಾರನಾಥ್ ಠಾಕೂರ್ ಅವರು ಕೂಡ ಒಬ್ಬರು. ಪಂಡಿತ್ ಓಂಕಾರನಾಥ್ ಠಾಕೂರ್ ಅವರು ಹದಿನೆಂಟುನೂರ ತೊಂಬತ್ತೇಳರಲ್ಲಿ ಜನಿಸಿ ಹತ್ತೊಂಬತ್ತು ನೂರ ಅರವತ್ತೇಳರಲ್ಲಿ ತೀರಿಕೊಂಡರು. ಪಂಡಿತ್ ಓಂಕಾರನಾಥ್ ಠಾಕೂರ್ ಅವರು ಎಪ್ಪತ್ತು ವರ್ಷ ಬದುಕಿದವರು. ಇನ್ನು ಓಂಕಾರನಾಥ್ ಠಾಕೂರ್ ಅವರ ಚಿಕ್ಕವರಿದ್ದಾಗ ಅವ್ರ ಜೀವನ ಹೇಗಿತ್ತು ಅನ್ನೋದನ್ನು ಹೇಳ್ತಾ ಇದ್ದೇನೆ. ಅವರ ತಂದೆ ನೌಕರಿ ಮಾಡ್ತಿದ್ರು. ಅದು ಏನಾತೋ ಏನೋ, ಆ ನೌಕರಿ ಕೆಲಸವನ್ನು ಬಿಟ್ಟು ಅವರು ಸ್ವಾಮಿಯಾಗಿ ಹೋದರು. ಈ ಐದು ಮಂದಿ ಮಕ್ಕಳನ್ನ ಜೋಪಾನ ಮಾಡೋ ಕೆಲಸ, ಜವಾಬ್ದಾರಿ ಕೆಲಸ ತಾಯಿ ಮೇಲೆ ಬಿತ್ತು. ತಾಯಿ ಹಗಲು ರಾತ್ರಿ ಕಷ್ಟಪಟ್ಟು ಮಕ್ಕಳನ್ನು ಬೆಳೆಸೋಗೋಸ್ಕರ ಅವಳು ಹೋರಾಡ್ತಿದ್ಲು. ಅವರಿಗೆ ಒಂದು ಹೊತ್ತು ಊಟಕ್ಕೆ ಸದೇ ಗತಿ ಇದ್ದಿದ್ದಿಲ್ಲ. ಅಷ್ಟೊಂದು ಬಡತನದಲ್ಲಿ ಬೆಳೆದರು ನಮ್ಮ ಪಂಡಿತ್ ಓಂಕಾರನಾಥ್ ಅವರು. ಹೀಗಾಗಿ ಅವರು ಐದನೇ ಕ್ಲಾಸ್ ಮಾತ್ರ ಕಲಿತರು. ಆಮೇಲೆ ಏನಾಯ್ತಪ್ಪ ಅಂತಾರೆ, ಜೀವನದಲ್ಲಿ ಇವನ್ನೆಲ್ಲ ಅರ್ಥ ಮಾಡಿಕೊಂಡು ಪಂಡಿತ್ ಓಂಕಾರನಾಥ್ ಠಾಕೂರ್ ಅವರು ಸೆಲ್ಫ್ ಮ್ಯಾನ್ ಮೇಡ್, ಯಾರ ಸಹಾಯ ಇಲ್ಲದೆ ತಾವೇ ಕಷ್ಟಪಟ್ಟು ಮುಂದೆ ಬಂದರು. ಬಡತನ ಎಂಬುದು ಮನುಷ್ಯನ ಜೀವನವನ್ನು ಉದ್ಧಾರ ಮಾಡುವ ಒಂದು ವರದಾನವಾಗಿದೆ. ಕೈ ಕೆಸರಾದರೆ ಬಾಯಿ ಮೊಸರು. ಈ ಡೆಫಿನೇಷನ್ನ ನಾವು ಪಂಡಿತ್ ಓಂಕಾರನಾಥ್ ಠಾಕೂರ್ ಅವರ ಜೀವನವನ್ನು ಓದಿದಾಗ ಅದು ನಮ್ಮ ತಲೆಗೆ ಬರ್ತದೆ.
ಪಂಡಿತ್ ಓಂಕಾರನಾಥ್ ಠಾಕೂರ್ ಅವ್ರ ಬಗ್ಗೆ ಒಂದೇ ಮಾತಿನಲ್ಲಿ ಹೇಳಬೇಕು ಅಂತಂದರೆ, well educated, well singer, dignified man, literature man. He wrote many books on Indian music and history. He wrote Pranava Bharati in Hindi language and written another book called Sangeetanjali. These books describes about the rags, their description and the composition. He awarded Doctor of Literature, Doctor of Letters. ನೋಡ್ರಿ, ಒಬ್ಬ ಕಲಾವಿದ ಹೌದು ಅನ್ನೋಂಗೆ ಒಂದು ಹತ್ತಾರು ಬುಕ್ ಬರ್ದ, ಹೌದು ಅನ್ನೋಂಗೆ ಪರ್ಫಾರ್ಮೆನ್ಸ್ ಪ ಸಂಗೀತದಲ್ಲಿ ಪರ್ಫಾರ್ಮಿಂಗ್ ಆರ್ಟಿಸ್ಟ್ ಇದ್ದ ಅಂತಂದರೆ ಅವನಿಗೆ ಗೌರವ ಡಾಕ್ಟ್ರೇಟ್ ಕೊಡ್ತಾರಲ್ಲ, ಹಂಗೆ ಡಿಲಿಟ್ ಅಂತ ಏನು ನಾವು ಕರಿತೀವಿ, ಅದನ್ನು ನಮ್ಮ ಪಂಡಿತ್ ಓಂಕಾರನಾಥ ಠಾಕೂರ್ ಅವರಿಗೆ ಡಾಕ್ಟರ್ ಆಫ್ ಲೆಟರ್ಸ್ ಅಂಥೇಳಿ ಅವರಿಗೆ ಅವಾರ್ಡನ್ನು ಕೂಡ ನೀಡಿದ್ದಾರೆ. ಹೆಂಗೆ? By the prestigious two universities, ಎರಡು ವಿಶ್ವವಿದ್ಯಾಲಯವು ಅವರಿಗೆ ಡಾಕ್ಟರ್ ಆಫ್ ಲೆಟರ್ಸ್ ಅಂಥೇಳಿ ಗೌರವ ನೀಡಿದ್ದಾರೆ, ಅವಾರ್ಡ್ ನೀಡಿದ್ದಾರೆ. He was the first man, he was the first musician to receive Padma Shri from the central government ಅನ್ನುವಂಥ ಮಾತನ್ನು ಹೇಳ್ತಾ ಇದ್ದೇನೆ. ಪಂಡಿತ್ ಓಂಕಾರನಾಥ್ ಠಾಕೂರ್ ಅವರಿಗೆ Hindi language, English language, Marathi language, Sanskrit language, Bengali language, Punjabi language, Urdu language ಮತ್ತು ನೇಪಾಲಿ ಲ್ಯಾಂಗ್ವೇಜ್ ಈ ಈ ಭಾಷೆಗಳ ಮೇಲೆ ಅವರಿಗೆ ಪ್ರಭುತ್ವ ಇತ್ತು. ಅವರು ಸರಳವಾಗಿ ಮಾತನಾಡುತ್ತಿದ್ದರು. ಇವರು ಹತ್ತೊಂಬತ್ತು ನೂರ ಐವತ್ತರಲ್ಲಿ ಬನಾರಸ್ ವಿಶ್ವವಿದ್ಯಾಲಯದ ಬನಾರಸ್ ಹಿಂದೂ ವಿಶ್ವವಿದ್ಯಾಲಯದ ಮ್ಯೂಸಿಕ್ ಆ್ಯಂಡ್ ಫೈನ್ ಆರ್ಟ್ಸ್ದಲ್ಲಿ ಪ್ರಾಚಾರ್ಯರಾಗಿ ಸೇವೆ ಸಲ್ಲಿಸಿದರು. ಇವರು ಹತ್ತೊಂಬತ್ತು ನೂರ ಮೂವತ್ತ್ಮೂರರಲ್ಲಿ ಸಂಗೀತದ ರಿಪ್ರೆಸೆಂಟೇಟಿವ್ ಪ್ರತಿನಿಧಿಯಾಗಿ ಇಟ್ಲಿಗೆ ಹೋಗಿ ಅಲ್ಲಿ ನಡೆಯುವಂಥ ಸಂಗೀತದ ಕಾನ್ಫರೆನ್ಸ್ದಲ್ಲಿ ಭಾಗವಹಿಸಿದರು. ಇವರು ತಮ್ಮ ಸಂಗೀತ ಕಾರ್ಯಕ್ರಮಗಳಲ್ಲಿ ದೇಶ ಮತ್ತು ವಿದೇಶಗಳಲ್ಲಿ ಹಾಡಿ ಮಿಂಚಿ ಮೆರೆದಿದ್ದಾರೆ. ಪಂಡಿತ್ ಓಂಕಾರನಾಥ್ ಠಾಕೂರ್ ಅವರು ಪಂಡಿತ್ ವಿಷ್ಣು ದಿಗಂಬರ್ ಪಲುಸ್ಕರ್ ಅವರ ಶಿಷ್ಯತ್ವವನ್ನು ಪಡೆದರು. ಯಾವಾಗ ಪಂಡಿತ್ ಓಂಕಾರನಾಥ್ ಠಾಕೂರ್ ಅವರ ಶಿಷ್ಯರಾದರು, ನಮ್ಮ ಪಂಡಿತ್ ವಿಷ್ಣು ದಿಗಂಬರ್ ಪಲುಸ್ಕರ್ ಅವರು ಯಾವಪ್ಪ ಅಂತಂದರೆ ಗ್ವಾಲಿಯರ್ ಘರಾನೆಯನ್ನು ಸಂಪೂರ್ಣವಾಗಿ ವಿದ್ಯೆ ಧಾರೆ ಎರೆದರು. ಪಂಡಿತ್ ಓಂಕಾರನಾಥ್ ಠಾಕೂರ್ ಅವರು ಹಗಲು ರಾತ್ರಿ ಸಂಗೀತದ ಬಗ್ಗೆ ಚಿಂತನ ಮಂಥನ ಸಾಧನೆ ರಿಯಾಜ್ ಪ್ರಾಕ್ಟೀಸ್ ಮಾಡ್ತಾ ಅದರಲ್ಲಿ ಪ್ರಭುತ್ವವನ್ನು ಸಾಧಿಸಿದರು. ನೋಡ್ರಿ, ನಮ್ಮ ಓಂಕಾರನಾಥ್ ಠಾಕೂರು ಹೇಗೆ ಹಾಡ್ತಿದ್ರು ಅನ್ಲಿಕ್ಕೆ ಕೃಷ್ಣನ ಬಗ್ಗೆ ಒಂದು ಹಾಡು ಬರ್ತದೆ, ಮೈ ಮಾಖನ ನಹಿ ಕಾಯ ಅಂತೇಳಿ ಬರ್ತದೆ. ಆ ಆ ರಾಗವನ್ನು, ಆ ಆ ಸಂಗೀತವನ್ನು ಅವರು ಈ ಪ್ರಕಾರ ಹಾಡ್ತಿದ್ರಲ್ಲ, ಅಲ್ಲಿ ಮುಂದೆ ಕುಂತಂಥ ಆಡಿಯನ್ಸ್ಗೆ ಯಶೋದೆ ಮೇಲೆ, ಯಶೋದೆ ಹೇಳ್ತಿರ್ತಾನೆ ಕೃಷ್ಣ ನಮ್ಮ ಬೆನ್ನಿ ತಿಂದಿಲ್ಲ ಅಂತ ಹೇಳ್ತಿರ್ತಾನೆ. ಆದರೆ ಅದನ್ನೇ ಅವರು ಹಿಂಗೆ ಹಾಡಿದ್ರಲ್ಲ ಪಂಡಿತ್ ಓಂಕಾರನಾಥ್ ಠಾಕೂರ್ ಅವರು, ಆ ಆಡಿಯನ್ಸ್ ಕುಂತವ್ರಿಗೆ ಕೃಷ್ಣನ ಮೇಲೆ ದಯ ಬರೋದು, ಕೃಷ್ಣನ ಮೇಲೆ ಪ್ರೀತಿ ಬರೋದು, ಆಮೇಲೆ ಕಣ್ಣಾಗ ನೀರು ತೆಗೆಯೋದು, ಮುಖ ಸಪ್ಪು ಮಾಡೋದು, ಆಮೇಲೆ ಯಶೋದೆ ಮೇಲೆ ಸಿಟ್ಟು ಬರೋದು. ಹಂಗೆ ಬರುವ ಹಂಗೆ ನಮ್ಮ ಓಂಕಾರನಾಥ್ ಠಾಕೂರ್ ಅವರು ಹಾಡ್ತಿದ್ರು. ಶ್ರೋತೃಗಳ ಮನುಷ್ಯನ ಮೇಲೆ ಪ್ರಭಾವ ಬೀಳುತ್ತಿತ್ತು. ಅಂತ ಹಾಡುವಂಥ ದಮ್ಮ ಈ ನಮ್ಮ ಪಂಡಿತ್ ಓಂಕಾರನಾಥ ಠಾಕೂರಲ್ಲಿ ಇದೆ. ಅವರು ಆ ಸಂಗೀತದಲ್ಲಿ ಎಳೆ ಎಳೆಯಾಗಿ ಬಿಡಿಸಿ ತಿಳಿಯುವಂತೆ ಹಾವಭಾವದಿಂದ ಹೃದಯದ ಅಂತರಾಳದಿಂದ ಅವರು ಹಾಡ್ತಿದ್ರು. Most super man in Gwalior Gharana singing ಯಾರು? ಪಂಡಿತ್ ಓಂಕಾರನಾಥ್ ಠಾಕೂರ್ ಅವರು. ಅಂಥ ಒಂದು ಅದ್ಭುತ ಮಧುರ ಧ್ವನಿ ಇರುವಂಥ ಸರ್ವಶ್ರೇಷ್ಠ ಗ್ವಾಲಿಯರ್ ಗಾಯಕರು ಈ ನಮ್ಮ ಪಂಡಿತ್ ಓಂಕಾರನಾಥ ಠಾಕೂರ್ ಅವರು. ಇವರು ತಾವು ಹಾಡೋದ್ ಜೊತೆ ತಾವು ಅಷ್ಟೇ ಹಾಡೋದಿಲ್ಲ, ಗುರುಗಳು ಹಾಡ್ತಾಯಿದ್ರೆ ಅವ್ರಿಗೆ ಕೂಡ ಸಾಥ್ ಕೊಡ್ತಿದ್ರು ಗಾಯನದಲ್ಲಿ. ಮತ್ತು ಬೇರೆ ಬೇರೆ ಗುರುಗಳ ಜೊತೆ ಕೂಡ ಅವರು ಗಾಯನದಲ್ಲಿ ಸಾಥನ್ನು ನೀಡಿದ್ದಾರೆ, ಅಂದರೆ ಅವ್ರ ಜೊತೆನೇ ಹಾಡಿದ್ದಾರೆ ಅನ್ನುವಂಥ ಮಾತನ್ನು ಹೇಳ್ತಾ ಇದ್ದೇನೆ. ಓಂಕಾರನಾಥ್ ಠಾಕೂರ್ ಅವರು ಅನೇಕ ಶಿಷ್ಯರನ್ನು ಹೊಂದಿದ್ದಾರೆ. ಆ ಶಿಷ್ಯರಲ್ಲಿ ಬಲವಂತರಾಯ್ ಭಟ್ ಅನ್ನವ ಬಹಳ ಸರ್ವಶ್ರೇಷ್ಠ ಶಿಷ್ಯನಾಗಿದ್ದಾನೆ. ಓಂಕಾರನಾಥ್ ಠಾಕೂರ್ ಅವರ ವೈವಾಹಿಕ ಜೀವನದಾಗಿ ವಿಚಾರ ಮಾಡಿದ್ರೆ ಅವರು ಕಮಲ ಅನ್ನುವಂಥ ಕನ್ಯೆಯನ್ನು ಮದುವೆಯಾಗಿದ್ದರು. ಪಂಡಿತ್ ಓಂಕಾರನಾಥ್ ಜೀವನವನ್ನು ನಾವು ನೋಡಿದಾಗ ಭಾಳ ಕಷ್ಟದಿಂದ ಸೆಲ್ಫ್ ಮ್ಯಾನ್ ಮೇಡ್ ಆಗಿ ಒಬ್ಬ ಸರ್ವಶ್ರೇಷ್ಠ ಗ್ವಾಲಿಯರ್ ಘರಾನಿಯ ಅದ್ಭುತ ಗಾಯಕನಾಗಿದ್ದಾರೆ ಪಂಡಿತ್ ಓಂಕಾರನಾಥ್ ಠಾಕೂರ್ ಅವರು. ಹೀಗೆ ಅವರು ನಡೆದು ಬಂದಂಥ ಸಂಗೀತದ ದಾರಿ. ಆ ಹಿನ್ನೆಲೆಯಲ್ಲಿ ಏನಪ್ಪ ಅಂತಂದರೆ ಪಂಡಿತ್ ಓಂಕಾರನಾಥ್ ಠಾಕೂರ್ ಅವರು ಇಪ್ಪತ್ತೊಂಬತ್ತು ಡಿಸೆಂಬರ್ ಹತ್ತೊಂಬತ್ತು ನೂರ ಅರವತ್ತೇಳರಲ್ಲಿ ತಮ್ಮ ಎಪ್ಪತ್ತನೇ ವಯಸ್ಸಿನಲ್ಲಿ ಸಂಗೀತ ಜಗತ್ತಿನ ಇತಿಹಾಸ ಪುಟದಲ್ಲಿ ಸೇರಿಕೊಂಡರು ಅಂತ ಹೇಳುತ್ತಾ ನಾನು ಮುಂದಿನ ಎಪಿಸೋಡ್ ಹೋಗ್ತೀನಿ. ಅಲ್ಲಿವರೆಗೆ ಎಲ್ಲರಿಗೂ ಧನ್ಯವಾದಗಳು. ಸಾಧ್ಯ ಆದ್ರೆ ನಿಮ್ಗೆ ಲೈಕ್ ಆದ್ರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಕಾಮೆಂಟ್ಸ್ ಮಾಡಿ ಅಂತ ಹೇಳ್ತಾ ನಾನು ಮುಂದಿನ ಎಪಿಸೋಡ್ ಹೋಗ್ತೀನಿ. Thank you very much. ಧನ್ಯವಾದ.